ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಬಗ್ಗೆ ಒಂದೆರಡು ಮಾತು. ಬಿಗ್ ಬಾಸ್ನ ಎರಡು ಪ್ರೊಮೋ ಬಿಟ್ಟಿದ್ದಾರೆ ಇಂದು, ಬೆಳಿಗ್ಗೆ ಒಂದು, ಈಗ ಸಂಜೆ ಒಂದು ಬಿಟ್ಟಿದ್ದಾರೆ. ಆ ಎರಡು ಪ್ರೊಮೋದ ಬಗ್ಗೆ ಮಾತಾಡೋಣ. ಅದೇ ರೀತಿ ಮೊದಲಿನ ಪ್ರೊಮೋ ಏನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನಿಮ್ಮ ಕೈ ಸೇರಬಹುದಾದ ಈ ಟ್ರೋಫಿಯನ್ನು ನೋಡಿ.
ಯವ್ವ ತಾಯಿ ಗರುಡವ್ವ.
ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳಿ.
ನಿನ್ನ ಹತ್ರ ಇರೋ ರೆಕ್ಕೆನ ನನಗೆ ಕೊಡು, ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಅನ್ನೋ ಆಸೆ ಇದೆ.
ಟ್ರೋಫಿ ಜೊತೆ ನನಗ್ ಬರೋ ದುಡ್ಡಿಂದನೂ ಉಪಯೋಗ ಇದೆ. ಈ ಡ್ಯಾಡಿ ವಾಶ್ರೂಮ್ ಅಲ್ಲಿ ಬಿದ್ದು ವೋಕಲ್ ಬಾಕ್ಸ್ಗೆ ಏಟ್ ಬಿದ್ದಿರುತ್ತೆ. ನನ್ ಕೈಲಿ ಅವ್ರ ವಾಯ್ಸ್ ನ ಸರಿ ಮಾಡ್ಸಕ್ ಆಗಿಲ್ವಲ್ಲ ಅನ್ನೋ ಕೊರಗು ಇವಾಗ್ಲೂ ಕಾಡ್ತಿದೆ. ಅವತ್ತು ನನ್ನ ಹತ್ರ ದುಡ್ಡೇನಾದ್ರೂ ಇದ್ದಿದ್ರೆ ಅಪ್ಪ ಮತ್ತೆ ನೀಟಾಗಿ ಚೆನ್ನಾಗೆ ಮಾತಾಡ್ಬೋದಿತ್ತೇನೋ.
ಇದು ಮೊದಲ ಪ್ರೊಮೋ. ಇದರಲ್ಲಿ ಏನಾಗಿದೆ ಅಂದರೆ, ಅವರು ಏನು ನಿಮ್ಮ ಟ್ರಾಫಿ ಗೆದ್ದರೆ ನೀವೇನು ಮಾಡ್ತೀರಿ ಅನ್ನೋ ರೀತಿಯಲ್ಲಿ ಅವ್ರು ಕೇಳಿದ್ದಾರೆ ಬಿಗ್ ಬಾಸ್ನವರು. ಟ್ರೋಫಿ ಮಾತ್ರ ಅಲ್ಟಿಮೇಟ್ ಆಗಿದೆ. ತ್ರಿವಿಕ್ರಮ್ ಹೇಳಿದ ಎರಡು ರೆಕ್ಕೆ ನನಗೆ ಕೊಡು ಅಂತ. ಆಗಲಿ, ತ್ರಿವಿಕ್ರಮ್ ಅವರಿಗೂ ಗೆಲುವು ಬರಲಿ, ಎಲ್ಲರಿಗೂ ಗೆಲುವು ಬರಲಿ, ಯಾರಿಗೆ ಗೆಲುವು ಬರಲಿ ನಮ್ಗೆ ಗೊತ್ತಿಲ್ಲ. ಓಟ್ ಹಾಕಿ ಉತ್ತಮ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ. ಅದೇ ರೀತಿ ಯಾರು ದೇವ್ರನ್ನ ಸ್ಮರಿಸ್ತಾರೆ ಹನುಮಂತವರು, ಭವ್ಯ ಅವರು ಅವರ ತಂದೆಯವರ ಬಗ್ಗೆ ಒಂದೆರಡು ಮಾತನಾಡ್ತಾರೆ. ಏನೇ ಇರಲಿ, ಎಲ್ಲರಿಗೂ ಅವರವ್ರದ್ದಾದ ಕಷ್ಟಗಳಿದೆ, ನಷ್ಟಗಳಿದೆ, ಎಲ್ಲವನ್ನು ಭರಿಸಲು ಅವರು ಬಂದಿದ್ದಾರೆ. ಎಲ್ಲರೂ ಛಲದಿಂದ ಆಡಿದ್ದಾರೆ. ಯಾವುದೇ ರೀತಿಯ ನಾವು ಸೆಂಟಿಮೆಂಟನ್ನು ಉಪಯೋಗಿಸದೆ ಉತ್ತಮ ರೀತಿಯ ಆಟ ಆಡಿದವ್ರನ್ನ ನಾವು ಗೆಲ್ಲಿಸೋಣ ಅಲ್ವೇ. ಯಾವುದೇ ರೀತಿಯ ಒಂದು ಎಲ್ಲರಿಗೂ ಕಷ್ಟ ಇದೆ, ಕಷ್ಟ ಇಲ್ಲದವ್ರು ಯಾರಿದ್ದಾರೆ ಲೋಕದಲ್ಲಿ? ಎಲ್ಲರೂ ಕಷ್ಟದಲ್ಲೇ ಇರುವವರು. ಮಧ್ಯಮ ವರ್ಗದವರಿಗಂತೂ ಯಾವತ್ತೂ ಕತ್ತಿ ಮೇಲೆ ನಡೆದಾಗಿರ್ತದೆ, ಯಾವತ್ತು ಜೀವನವೇ ಅದೇ ರೀತಿ ಇರ್ತದೆ. ಹಾಗೆ ಒಂದು ಅವಕಾಶ ನೀಡಿದ್ದಾರೆ ಬಿಗ್ ಬಾಸ್ನವರು. ಪ್ರತಿ ಸಲ ಬಿಗ್ ಬಾಸ್ನಲ್ಲಿ ಇಂಥ ಒಂದು ಅವಕಾಶ ನೀಡ್ತಾರೆ. ಈ ಅವಕಾಶದಿಂದ ಬಹಳಷ್ಟು ಜನರಿಗೆ ಪ್ಲಸ್ ಆಗ್ತದೆ. ಯಾಕಂದರೆ ನಾವು ಬಹಳಷ್ಟು ಜನ ಸೆಂಟಿಮೆಂಟನ್ನು ನಂಬಿ ಬದುಕುವವರು, ಪಾಪ ಪುಣ್ಯಗಳ ಮೇಲೆ ನಾವಿರುವವರು. ಅದರಿಂದ ಬಹಳಷ್ಟು ಬಾರಿ ಈ ಕಾರ್ಡು ಯೂಸ್ ಆಗ್ತದೆ. ಖಂಡಿತವಾಗಿ ಈ ಒಂದು ಮಾತುಕತೆ ಏನಿದೆ ಅದು ಬಹಳಷ್ಟು ಬಾರಿ ಯೂಸ್ ಆಗಿದೆ. ಸೆಂಟಿಮೆಂಟಲ್ಲಿ ಗೆದ್ದವರು ಬಹಳಷ್ಟು ಜನ ಇದ್ದಾರೆ, ಹಾಗೆ ಆಟವನ್ನು ನೋಡಿ ಗೆದ್ದವರು ಕೂಡ ಬಹಳಷ್ಟು ಜನ ಇದ್ದಾರೆ. ಆದ್ದರಿಂದ ನಾವು ಆಟವನ್ನು ನೋಡಿ ಬಿಗ್ ಬಾಸಲ್ಲಿ ಇಷ್ಟು ದಿನಗಳ ಕಾಲ ಅವರ ವ್ಯಕ್ತಿತ್ವ ಹೇಗಿತ್ತು ಅದರ ಬಗ್ಗೆ ನಾವು ವೋಟ್ ಮಾಡೋಣ ಅಲ್ವೇ. ಒಳ್ಳೆಯ ವ್ಯಕ್ತಿಗಳನ್ನೇ ನಾವು ಗೆಲ್ಲಿಸೋಣ. ಇನ್ನೊಂದು ಪ್ರೋಮೋ ನೋಡ್ಕೊಂಡು ಬರೋಣ ಬನ್ನಿ.
ಜನವರಿ 27ರಿಂದ ಬಿಗ್ ಬಾಸ್ ಜಾಗವನ್ನ ತುಂಬೋಕೆ ಭರ್ಜರಿಯಾಗಿ ಎಂಟ್ರಿ ಕೊಡ್ತಿರೋ ಯಜಮಾನ ತಂಡ ಈಗ ಬಿಗ್ ಬಾಸ್ ಮನೆಯಲ್ಲಿ.
ಸೊ ನಾನು ರಾಘವೇಂದ್ರ.
ನಾನು ಝಾನ್ಸಿ, ನನಗೆ ಗಂಡಸರು ಕಂಡ್ರೇನೆ ಆಗಲ್ಲ. ಯಾವ ಗಂಡಸು ನನ್ ಮುಂದೆ ತಲೆ ಎತ್ತಿ ನಿಲ್ಬಾರ್ದು.
ಹನುಮಂತ.
ಈ ಮನೇಲಿ ಇರೋ ತನಕ ಭವ್ಯನ್ ನೋಡೋ ಹಂಗೂ ಇಲ್ಲ, ಪಕ್ಕದಲ್ಲಿ ಕೂರಂಗೂ ಇಲ್ಲ, ಮಾತಾಡ್ಸೋ ಹಂಗೂ ಇಲ್ಲ. ಆಚೆ ಎಲ್ಲ ರೂಲ್ ಮಾಡಾಯ್ತು, ಇಲ್ಲಿರೋರ್ನ ಸ್ವಲ್ಪ ರೂಲ್ ಮಾಡೋಣ.
ನಾನು ಸ್ವಲ್ಪ ವೀಕ್ ಹುಡುಗಿರ್ ವಿಷಯದಲ್ಲಿ.
ನನ್ನ ಹತ್ರ ಮಾತಾಡೋದಕ್ಕೂ ಮುಂಚೆ ತಲೆ ತಗ್ಸ್ಬೇಕು.
ತಲೆ ತಗ್ಸೋ ಕ್ಯಾರೆಕ್ಟರ್ ನಂದಲ್ಲ ಕಣಮ್ಮ.
3 ಎಣಿಸ್ತೀನಿ ಅಷ್ಟೇ. 1 2.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇದು ಈ ಸಮಯಕ್ಕೆ ಬೇಡಿತ್ತು, ಆದರೆ ಚಾನಲ್ನವರು ಅವರ ಚಾನಲ್ನ ಪ್ರಮೋಷನ್ ಮಾಡಲೇಬೇಕು. ಯಜಮಾನ ಧಾರಾವಾಹಿ ಬರ್ತಿದೆ, ಅದಕ್ಕೆ ಒಂದು ಪ್ರಮೋಷನ್ ವಿಡಿಯೋ ಬಿಟ್ಟಿದ್ದಾರೆ. ನಿಜವಾಗಿ ಒಳ್ಳೆಯದಾಯಿತು. ಒಂದು ಯಜಮಾನ ಒಂದು ಧಾರಾವಾಹಿ ಅದು ಕೂಡ ಸಕ್ಸಸ್ ಆಗಲಿ ಅಂತ ನಾವು ಹೇಳ್ತೇವೆ. ಚಾನಲಿಗೆ ಒಳ್ಳೆಯದಾಗಲಿ. ಅದೇ ರೀತಿ ಇದರಲ್ಲಿ ಬಹಳಷ್ಟು ಆಟಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಗಂಡಸನ ಕಂಡ್ರೆ ಆಗೋದಿಲ್ಲ ಅಂತ ಅವರು ಝಾನ್ಸಿ ಅವರು ಹೇಳ್ತಾರೆ. ಅದೇ ರೀತಿ ಕೈ ಕಟ್ಟಿ ನಿಲ್ಲಬೇಕು ಅಂತ ಇದು ಮಂಜು ಮತ್ತು ಅವರು ನಮ್ಮ ಗೌತಮಿಯವರು ಅವರ ಒಂದು ಇದನ್ನೇ ಇಲ್ಲಿ ತಂದಿದ್ದಾರೆ ಅಂತ ಕಾಣ್ತದೆ. ಎರಡು ಜೋಡಿಗಳು. ಅದೇ ರೀತಿ ಇನ್ನೊಂದು ಜೋಡಿ ಅಂದರೆ ಭವ್ಯ ಅವರ ಹತ್ರ ತ್ರಿವಿಕ್ರಮ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಖಂಡಿತವಾಗಿ ಅದು ಎರಡು ಕೂಡ ಬಿಗ್ ಬಾಸ್ ಆಟದಲ್ಲಿ ಬಂದಂತನ್ನು ಹೇಳ್ತಿದ್ದಾರೆ. ಹಾಗೆ ಒಂದು ಮನರಂಜನೆಗಾಗಿ ತಂದರೆ ಆದರೂ ಕೂಡ ಇದು ಈ ಸಮಯದಲ್ಲಿ ಬೇಕಿತ್ತಾ ಅಂತ ಅನಿಸಿದೆ. ಆದರೆ ಕೂಡ ಇರಲಿ, ಪ್ರಮೋಷನಲ್ ವಿಡಿಯೋ ಮಾಡಿದ್ದಾರೆ, ಎಲ್ಲರ ಸಪೋರ್ಟ್ ಇರಲಿ ಆ ಧಾರಾವಾಹಿ ಕೂಡ. ಹಾಗೆ ಒಂದು ಎರಡು ಪ್ರೋಮೋಗಳ ವಿವರಗಳನ್ನು ನಿಮಗೆ ತಿಳಿಸಿದೆ. ಹಾಗೆ ರಾತ್ರಿಯ ಒಂದು ಬಿಗ್ ಬಾಸನ್ನು ನೋಡಲಿಕ್ಕೆ ನಾವೆಲ್ಲರೂ ಕಾತುರರಾಗಿದ್ದೇವೆ ಅಲ್ವೇ? ನೋಡೋಣ ಏನಾಗುತ್ತೆ ನೋಡೋಣ. ಈಗ ಒಂದು 15 ಸೆಕೆಂಡ್ಸ್ 16 ಸೆಕೆಂಡ್ಸನ್ನು ಕೊಟ್ಟಿದ್ದಾರೆ ಅಷ್ಟೇ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಬೇಸರದ ಒಂದು ವರ್ಷನ್ ಇತ್ತು, ಸ್ಯಾಡ್ ವರ್ಷನ್. ಇದೇ ರೀತಿ ಸ್ವಲ್ಪ ಖುಷಿಯ ಒಂದು ವರ್ಷನ್ ಕೂಡ ಕೊಟ್ಟಿದ್ದಾರೆ. ಎಲ್ಲರೂ ಮಿಶ್ರವಾಗಿದೆ. ಇದನ್ನು ನೋಡೋಣ, ಬಿಗ್ ಬಾಸ್ ಹಿಂದಿನ ಬಿಗ್ ಬಾಸ್ ಏನಿದೆ ಹೇಗಿದೆ ನೋಡೋಣ ಅಲ್ವೇ? ಹಾಗೆ ಮುಂದಿನ ವಿಡಿಯೋ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.